ಆಕ್ಚುಲಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
The concept is very good. Story ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಬೋರ್ ಆಗಿಲ್ಲ.
ಸರ್, ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ ಸರ್? ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಶರಣ್ ತುಂಬಾ ಚೆನ್ನಾಗಿ ಮಾಡಿ.
ಏನಾದ್ರು ಭಯ ಆಯ್ತಾ ಸರ್ ಮೂವಿ?
ಭಯ ಅಂತದೇನಿಲ್ಲ, ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
Super film sir.
ಏನು ಇಷ್ಟ ಆಯ್ತು ಸರ್?
ಸಪೋರ್ಟ್ ಮಾಡಿ. ಹಾರರ್ ಚೆನ್ನಾಗಿದೆ. ಶರಣ್ ಅವ್ರ ಆಕ್ಟಿಂಗು, ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
ವಿಷ್ಣುವರ್ಧನ್ ಎಂಟ್ರಿ ಹೆಂಗ್?
ಅದು ಚೆನ್ನಾಗಿತ್ತು ಸರ್, ಲಾಸ್ಟ್.
ಸರ್, ಮೂವಿ ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ ಸರ್?
ನ್ಯೂ ಟ್ರೈ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಸರ್? ಮೂವಿ ಹೇಗಿದೆ? ಚೆನ್ನಾಗಿದೆಯಾ ಮ್ಯಾಮ್? ಮೂವಿ ಹೇಗಿದೆ ಮ್ಯಾಮ್? ಚೆನ್ನಾಗಿದೆಯಾ? ಏನು ಇಷ್ಟ ಆಯಿತು ಸರ್? ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ ಸರ್? ಸರ್, ಮೂವಿ ಹೇಗಿದೆ?
ಮೂವಿ ಚೆನ್ನಾಗಿದೆ. ಎಂಡಲ್ಲಿ ಎಲ್ಲ ನೋಡ್ಬೇಕು.
ಏನ್ ಇಷ್ಟ ಆಯ್ತು ಸರ್ ನಿಮ್ಮ ಮೂವಿಲಿ?
ಕ್ಲೈಮ್ಯಾಕ್ಸ್ ಅಲ್ಲಿ ದಾದಾ ಬರ್ತಾರೆ, ಅದು ತುಂಬಾ ಇಷ್ಟ.
ಸರ್, ಮೂವಿ ಹೇಗಿದೆ ಸರ್?
ಮೇಡಮ್, ಹೇಗಿದೆ?
ಮ್ಯಾಮ್, ಮೂವಿ ಹೇಗಿದೆ ಸರ್? ಮ್ಯಾಮ್, ಮೂವಿ ಹೇಗಿದೆ? ಸೂಪರ್ ಸರ್, ಮೂವಿ ಹೇಗಿದೆ?
ಚೆನ್ನಾಗೈತೆ ಅಣ್ಣ, ಹಾರರ್ ಮಾತ್ರ ಮಸ್ತಾಗಿದೆ.
ಏನ್ ಇಷ್ಟ ಆಯ್ತು?
ನಿಮ್ಗೇನು ಇಷ್ಟ ಆಯ್ತು sir?
Must watch. Climax, interval block ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಕತೆ ಎಲ್ಲಿಗೋ ಕನೆಕ್ಟ್ ಮಾಡಿದ್ದಾರೆ, ಬೇರೆ ಕಡೆ ಒಂದು ಯೂನಿವರ್ಸ್ ಕನೆಕ್ಟ್ ಮಾಡಿದ್ದಾರೆ.
ವಿಷ್ಣುವರ್ಧನ್ ಎಂಟ್ರಿ ಹೇಗಿದೆ?
ಅದು ಆಕ್ಚುಲಿ ದಯವಿಟ್ಟು ಬಂದು ನೋಡಿ, ಸಿನಿಮಾ ನೋಡಿ. ಶೋಸ್ ತುಂಬಾ ಕಡಿಮೆ ಇದೆ, ದಯವಿಟ್ಟು ಸಿನಿಮಾ ನೋಡಿ.
ಮ್ಯಾಮ್, ಮೂವಿ ಹೇಗಿದೆ ಮ್ಯಾಮ್? ಸರ್, ಮೂವಿ ಹೇಗಿದೆ? ಚೆನ್ನಾಗಿದೆಯಾ sir movie?
Madam, movie.
Ma'am, movie ಹೇಗಿದೆ?
ಮೂವಿ
ಏನು ಇಷ್ಟ ಆಯ್ತು ನಿಮಗೆ?
ಟ್ವಿಸ್ಟ್ ಇಷ್ಟ.
ಇಷ್ಟ.
ಹೇಗಿತ್ತು ಮೂವಿ?
ಸರ್, ಚೆನ್ನಾಗಿದೆಯಾ ಮೂವಿ? ಮ್ಯಾಮ್, ಚೆನ್ನಾಗಿದೆಯಾ ಮೂವಿ?
ಸರ್, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಅದೇ ದೆವ್ವದ್ದು ಇದು ಕನೆಕ್ಷನ್ ಎಲ್ಲ ಚೆನ್ನಾಗಿತ್ತು. ಲಾಸ್ಟಲ್ಲಿ ವಿಷ್ಣುವರ್ಧನ್ ತೋರಿಸಿದ್ದು, ಅವಿನಾಶ್ ತೋರಿಸಿದ್ದು, ಅದೆಲ್ಲ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸರ್, ನಿಮಗೆ ಏನು ಇಷ್ಟ ಆಯ್ತು ಸರ್?
ಸಸ್ಪೆನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲ ತುಂಬ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ ಸರ್? ಏನು ಇಷ್ಟ ಆಯ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಮಿಸ್ಟರಿ, ಹಾರರ್ ತುಂಬಾ ಚೆನ್ನಾಗಿದೆ. ಇಂಗ್ಲೀಷ್ ತರ ಕನ್ನಡ ಮೂವಿ ತೆಗ್ದಿರೋದು ನಮಗೆ ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, but I really felt very good.
Thank you sir. Movie ಇದೆ ಸರ್, ಏನು ಇಷ್ಟ ಆಯಿತು?
ಬಾಸ್ ಬಂದಿದ್ದೆ ಇಷ್ಟ.
ನೀವು ಶರಣ್ ಅವರ ಆ್ಯಕ್ಟಿಂಗ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ.